ನಮಸ್ಕಾರ ಸ್ನೇಹಿತರೆ, ನವೀನ್ ಕನಕ ಚಿಕ್ಕನಾಯಕನಹಳ್ಳಿ. ಕೊಬ್ಬರಿ ರೇಟ್ ಜಾಸ್ತಿ ಆಗ್ತಿದಂಗೆ ಮೊಟ್ಟೆಗೂ ಡಿಮ್ಯಾಂಡ್ ಬಂತು ನೋಡ್ರಿ. ಸಾವಿರ ಮೊಟ್ಟೆ ಇದ್ರೆ ಏಳ್ನೂರು ಎಂಟ್ನೂರು ರೂಪಾಯಿಗೆ ತುಂಬ್ಕೊಂಡು ಹೋಗ್ತಾರೆ. ನೀವೆಲ್ಲಿ ಇರ್ತೀರೋ ಅಲ್ಲಿಗೆ ಬಂದು ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ತುಂಬ್ಕೊಂಡು ಹೋಗ್ತಾರೆ. ಯಾವ ಡಿಸ್ಟಿಕ್ ಆಗಿರ್ಬೋದು, ಯಾವ ತಾಲೂಕು ಆಗಿರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಅವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಮನೆ ತಕ್ಕೆ ಬಂದು ಅವರು ಮೊಟ್ಟೆ ತುಂಬ್ಕೊಂಡು ಹೋಗ್ತಾರೆ. ಲಾಟು ಜಾಸ್ತಿ ಇದ್ರೆ ಜಾಸ್ತಿ ಅಮೌಂಟ್ ಕೊಡ್ತಾರಂತೆ ಅವರು. ಏಳ್ನೂರು ಎಂಟ್ನೂರು ರೂಪಾಯಿ ಮಾರ್ಕೆಟ್ ನಡೀತೈತೆ ಅಂತ ಹೇಳಿರು. ನೋಡಿ, ಕಾಲ್ ಮಾಡಿ. ಹಾ, ಯಾವ ಊರು ಅಕ್ಕ ನಿಮ್ದು?
ಹೊನ್ಕೆರೆ ಗೊಲ್ರಟ್ಟಿ.
ಯಾವ ತಾಲೂಕ್ ಬರುತ್ತೆ?
ತಾಲೂಕ್ ತುರುವೇಕೆರೆ.
ತುರುವೇಕೆರೆನಾ? ಆ, ನೀವು ಯಾವ ಯಾವ ಡಿಸ್ಟಿಕ್ ಅಲ್ಲಿ ಯಾವ ತಾಲೂಕಲ್ಲಿ ಇದ್ರು ನೀವು ಮೊಟ್ಟೆ ತುಂಬ್ಕೊಂಡು ಹೋಗ್ತೀರಾ?
ಹಾ, ಗಿಡ.
ಸಾವಿರಕ್ಕೆ ಎಷ್ಟು ನಡೀತೈತೆ ಮೊಟ್ಟೆ ಮಾರ್ಕೆಟ್ ರೇಟ್?
ಏಳ್ನೂರು, ಎಂಟ್ನೂರು.
ಹಾ, ಎಂಟ್ನೂರು ನಡೀತೈತೆ.
ಹಾ.
ಆ, ನಿಮ್ ಮನೆಯರ ಇವ್ರ ಓನರು?
ಹಾ, ನಮ್ಮ ಮನೆಯವರು.
ಏನ್ ಹೆಸರು?
ಮಹಾಲಿಂಗಯ್ಯ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ, ಫೋನ್ ನಂಬರು.
Nine zero three six four two seven three eight.
ಹಾ. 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 Seven three eight ತ್ರೀನಾ? ಹಾಂ, ಸರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಪೇಜ ಫಾಲೋ ಮಾಡಿ. Okay, thank you.